ಸದ್ಯ ಕಾಕೈನವ್ರ ಹತ್ರ ಹೆಬ್ಬೆಟ್ಟು ಒತ್ತಿಸ್ಕೊಂಡ್ಮೇಲೆ ನಮ್ಮ ಮನೆಗೆ ಅಚ್ಚುಕಟ್ಟಾಗಿ ನೆಲ್ಲಿ ಎಳ್ಸ್ಕೊಂಡು ನೆಮ್ಮದಿಯಾಗಿರ್ಬೋದು. ಯಾಕೋ ಎಲ್ಲ ನರ ಸತ್ತೋರಂಗ್ ಬರ್ತಾ ಇದೆಯೇ? ಓಸಿ ಉರುಪಾಗಿರು ಅಂತಂದ್ರೆ 3 ಗಂಟೆಲಿ ಏನ್ಲಾಯ್ತು ನಿನಗೆ?
ಚಳಿ ಚಳಿ ಹಿಡಿದು.
ಚೆನ್ನಾಗಿದ್ದಲ್ಲ?
ಏ ಕನಕ,
ಆ
ಏನೇ ಇದು? ನಾನು ಇಷ್ಟಪಟ್ಟು ಕಷ್ಟಪಟ್ಟು ನಿನ್ನ ಪ್ರೀತಿ ಮಾಡ್ತಾ ಇದ್ರೆ ನೀನ್ ನೋಡಿದ್ರೆ ಆ ಲೋಪ ನನ್ನ ಮಗ, ಆ ಕಂತ್ರಿ ನನ್ನ ಮಗ, ಆ ಕಜ್ಜಿ ನನ್ನ ಮಗ, ಆ ಮುದಿ ಕಾಕೈನ ಹತ್ರ ಹಾಕಿಸ್ಕ ಬರಿಕ್ ಹೋಗಿದೆಯಲ್ಲೇ ಕಪ್ಪಿ ಮುಂಡೆದ.
ಕಾಕೈನ ಹತ್ರ ನಾನು ಹಾಕಿಸ್ಕೊಂಬರಕ್ ಹೋಗಿದ್ನ? ಏನ್ನ?
ಆಹಾ, ಏನು ಗೊತ್ತಿಲ್ಲ, ಮಳ್ಳಿ ಹಂಗಾಡ್ತೀಯಲ್ಲೇ. ಇನ್ನೇನೆ ಹೆಬ್ಬೆಟ್ಟ ಕಣಮಿ ಹೆಬ್ಬೆಟ್ಟ.
ಅಯ್ಯೋ ಅದಾ, ಖಾಲಿ ಮನೆಗೆ ನೆಲ್ಲಿ ಎಳಿಸ್ಕೋಬೇಕಾಗಿತ್ತಪ್ಪ, ಅದಕ್ಕೋಸ್ಕರ ಅವ್ರು ಸೈನ್ ತಗೊಳಕ್ಕೆ ಅಂತ ಹೋಗಿದ್ದೆ. ಅಷ್ಟಕ್ಕೆ ನೀನು ತಪ್ಪಾಗಿ ತಿಳ್ಕೊಂಡು ಕೋಪ ಮಾಡ್ಕೊಂಡ್ಬಿಡೋದಾ?
ಅಲ್ಲ ಕಣೆ, ಕೋಪ ಮಾಡ್ಕಂದಾನೆ ಇನ್ನೇನ್ ಮಾಡ್ಕೊಳ್ಳೆ?
ಹ್ಮ್
ನಾನು ನಿನ್ನ ಮದುವೆ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ನೀನ್ ನೋಡಿದ್ರೆ ಆ ಮೆಕ್ಯಾನಿಕ್ ಮಂಜುನಾಥ ಆ ಮುದಿ ಕಾಕೈನ್ ಜೊತೆ ಸರ್ಸಾಡ್ತಾ ಇದೆಯಲ್ಲ, ನಾನು ಹೊಟ್ಟೆ ಒಳಗೆ ಟ್ರೈನ್ ಹೋದಂಗ ಆಗುತ್ತೆ ಕಣೆ ಟ್ರೈನು.
ಹ್ಮ್ ಇಲ್ಲ ಕೃಷ್ಣ, ನಿಜವಾಗ್ಲೂನುವೆ ನನ್ ಪ್ರೀತಿ ಇರೋದೆಲ್ಲ ನಿನ್ ಮೇಲೇನೆ. ನೋಡು, ಆ ಮಂಜುಗಿಂತ ಆ ಮುದಿ ಕಾಕೈನ್ಗಿಂತ ನಂಗೆ ನಿನ್ ಮೇಲೇನೆ ಪ್ರೀತಿ ಜಾಸ್ತಿ. ನನ್ ಮಾತಿನ ಮೇಲೆ ನಂಬಿಕೆ ಇಲ್ಲ, ನಿನ್ ಮೇಲೆ ಆಣೆಗೂ ನಿಜ.
ಅಯ್ಯೋ ಕನಕ, ನಿನ್ನ ಮುದ್ದಾದ ಬಾಯಿಂದ ಇಂಥ ಮಾತು ಕೇಳ್ಬೇಕು ಅಂತ ಎಷ್ಟು ದಿನದಿಂದ ಕಾಯ್ತಾ ಇದೆ ಗೊತ್ತೇನೆ?
ಆಹಾ.
ನಾ ಕನಕ, ನಾನು ನಿನ್ಗೋಸ್ಕರ ಏನ್ ತಂದಿದ್ದೀನಿ ಗೊತ್ತೇನೆ?
ಆ ಆ. ಅಯ್ಯೋ ಕೃಷ್ಣ, ಬೇಗ ತೋರ್ಸು, ನನ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ.
ನಿನ್ ಕೈಲಿ ತಡ್ಕ ಕನಕ, ನಿನ್ ಕೈಲಿ ತಡ್ಕಳಿಕ್ ಆಗುದಿಲ್ಲ ಅಂದ್ರೆ ನನ್ನ ಕೈಲಿ ಹಿಡ್ಕಳಿಕ್ ಆಯ್ತಲ್ಲ ಕಣೆ.
ಆ ಆ ಅಂಥದ್ದೇನು?
ಕನಕ, ನಿನ್ಗೋಸ್ಕರ ಮದ್ದೂರು ಚನ್ನಪಟ್ಟಣ ರಾಮನಗರಕ್ಕೆ ಹೋಗಿ ಈ ಗುಲಾಬಿ ಹೂವ ತಂದಿದ್ದೀನಿ ಕಣೆ.
ಎಲ್ಲಿಗೋದೆ ಹೇಳು ಸರಿಯಾಗಿ.
ಈ ಗುಲಾಬಿ ಹೂ ತಂದಿದ್ದೀನಿ ತಗೋ.
ಇದನ್ನ ಮದ್ದೂರು ರಾಮನಗರ ಚನ್ನಪಟ್ಟಣನ ಲೋ ಯಾರಿಗೋ ಹಾಕಿರೋ ಆರದಲ್ಲಿ ಕಿತ್ಕೊ ಬಂದಿದ್ಯಾ ಅಂತ ನನಗೆ ಗೊತ್ತಿಲ್ವಾ?
ಇವತ್ತು ಗಿಡದಿಗೆ ಹೋಗ್ಬೇಕಾಯ್ತು.
ಮದ್ದೂರ್ಗೆ ಹೋಗಿದ್ನಂತೆ, ಚನ್ನಪಟ್ಟಣಕ್ಕೆ ಹೋಗಿದ್ನಂತೆ. ಲ ಪ್ರೀತಿ ಮಾಡಿರೋ ಹುಡುಗಿಗೆ ಏನೇನೋ ಕೊಡಿಸ್ತಾರಪ್ಪ. ಅಲ್ಲ, ತರದ್ ತಂದೆ ಒಂದೆರಡು ಚಿನ್ನದ ಬಳೆನೋ ಒಂದ್ ನೆಕ್ಲೆಸೋ ತರದ್ ಬಿಟ್ಬಿಟ್ಟು ಆರದಲ್ಲಿ ಕಿತ್ಕೊ ಬಂದಿರೋ ಹೂವು ತಂದು ಕೊಟ್ಟವ್ನಿಲ್ಲಿ.
ಅಲ್ಲ ಅಲ್ಲ ಕನಕ, ನೀ ಬೇಜಾರು ಮಾಡ್ಕೋಬೇಡ. ನೀನು ನನ್ನ ಪ್ರೀತಿ ಮಾಡ್ತಾ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೆ ಈ ಗುಲಾಬಿ ಹೂ ತಂದಿದ್ದೇನೆ. ನಾಳೆ ಮದ್ದೂರು ಸೇಟು ಅಂಗಡಿಗೆ ಹೋಗಿ ಚಿನ್ನೋದ್ ಬಳೆ, ಚಿನ್ನೋದ್ ಉಂಗ್ರ, ಚಿನ್ನೋದ್ ಓಲೆ ಎಲ್ಲ ತಗೋಬತ್ತೀನಿ ಕಣೇ.
ನಿಜವಾಗ್ಲೂನುವೆ ನೋಡು, ಪದೇ ಪದೇ ನನ್ನ ಮೇಲೆ ಪ್ರೀತಿ ಇದೆಯಾ ಪ್ರೀತಿ ಇದೆಯಾ ಅಂತೆಲ್ಲ ನೀನು ಮಾತಾಡಬೇಡ, ನಂಗೆ ತುಂಬ ಹೊರಟಾಗುತ್ತೆ.
ನಿಜವಾಗ್ಲೂ ತಗೋಬತ್ತೀನಿ, ಮೈಸೂರೇ ತಗೋಬತ್ತೀನಿ ನಡಿ.
ಸರಿ, ಅದನ್ನೆಲ್ಲ ಮುಡ್ಕೋಬೇಕು ಅಂತಾನೆ ಗೊತ್ತಾಯ್ತು. ನೀನೇ ಎಲ್ಲ ಒಂದ್ ಕಡೆ ಸಿಕ್ಸು ಅತ್ತಾಗ. ಇದೇನೋ ಇದು ಕೋಳಿ ಮರಿ ಮೊಟ್ಟೆ ಇಟ್ಟಂಗೆ ಇಟ್ಟುಬಿಟ್ಟೆ. ಆಯ್ತಲ್ಲ.